ಎಲ್ಲರಿಗೂ ನಮಸ್ಕಾರ. Welcome to our Hoysala classes. ಎಲ್ಲರಿಗೂ ನಮ್ಮ ಈ ತರಗತಿಗೆ ಸ್ವಾಗತವನ್ನು ಕೋರುತ್ತಾ, ನಾವು ಹಿಂದಿನ ಸಂಚಿಕೆಯಿಂದ ಇಂಗ್ಲಿಷ್ ತರಗತಿಯನ್ನ ಆರಂಭ ಮಾಡಿದ್ವಿ. ನಾವು ಲಾಸ್ಟ್ ಕ್ಲಾಸಲ್ಲಿ ಏನ್ ನೋಡಿದ್ವಿ ಅಂದ್ರೆ ಟೈಪ್ಸ್ ಆಫ್ ಸೆಂಟೆನ್ಸ್ ಅನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಅದರಂತೆ ಇವತ್ತಿನ ಈ ತರಗತಿಯಲ್ಲಿ ಅದರ ಮುಂದುವರೆದ ಭಾಗ one of the important topic in English grammar ಯಾವುದಂದ್ರೆ ಅದೇ Nouns, ಅಂದ್ರೆ ನಾಮಪದಗಳು. ಇವತ್ತಿನ ಈ ತರಗತಿಯನ್ನ ಆರಂಭ ಮಾಡೋಣ. ಅತ್ಯಂತ ಸರಳ ರೀತಿಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಕಲಿಯುತ್ತಾ, ನಮ್ಮ ಇಂಗ್ಲಿಷ್ ಅಂದ್ರೆ ಭಯ ಬೇಡ, ಅತ್ಯಂತ ಸರಳ ರೀತಿಯಲ್ಲಿ ಕಲಿಯುತ್ತಾ ಹೋಗೋಣ ಅಂತ ಹೇಳ್ತಾ ನಮ್ಮ ಈ ತರಗತಿಯನ್ನ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನಮ್ಮ ತರಗತಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ತರಗತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, let's continue the one of the important topic, that is noun. Noun noun ಅಂದ್ರೆ ಏನು ನಿಮಗೆಲ್ಲ ಗೊತ್ತಿದೆ. Noun ಅಂದ್ರೆ ಏನು? Noun ಅಂದ್ರೆ ನಾಮಪದಗಳು. ನಾಮ ಪದಗಳು ನೀವು ಈಗಾಗಲೇ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡಿರ್ತೀರಾ ನಾಮಪದಗಳು ಅಂದ್ರೆ ಏನು. ನಿಮ್ಮ ಕನ್ನಡದಲ್ಲಿ ಗೊತ್ತು, ಯಾವುದೇ ಒಂದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ ಇವುಗಳನ್ನ ಹೆಸರನ್ನ ಸೂಚಿಸುವಂತ ಪದಗಳು ಏನಾಗ್ತಾವ ಅಂದ್ರ ಅವು ನಾಮಪದಗಳು ಆಗ್ತಾವ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಅದೇ ರೀತಿಯಾಗಿ ಸೇಮ್ ಇಂಗ್ಲಿಷ್ ನಲ್ಲಿ ನೋಡೋದಾದ್ರೆ noun is a naming word, ಅಂದ್ರೆ ಹೆಸರನ್ನ ಸೂಚಿಸುವಂತ ಪದಗಳು ಏನಾಗ್ತಾವ ಅಂದ್ರ ಅವೆಲ್ಲ ಏನಾಗ್ತಾವ ಅಂದ್ರ ನಾಮಪದಗಳು ಆರ್ Nouns ಆಗ್ತಾವು. Nouns are words that name to a person, place, thing or an idea. ಅಂದ್ರೆ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ಸ್ಥಳ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಅಥವಾ ಒಬ್ಬರ ಭಾವನೆ ಅಥವಾ ಕಲ್ಪನೆಗಳನ್ನ ಏನು ನಾವು ಹೆಸರನ್ನ ಹೇಳ್ತೀವಲ್ಲ, ಅವೆಲ್ಲಾ ಪದಗಳು ಏನಾಗ್ತಾವ ಅಂದ್ರ ನಾಮಪದಗಳು ಆಗ್ತಾವ. The word thing stands for a non living object, an animal, a bird or plant, etcetera. ಅಂದ್ರೆ ಇಲ್ಲಿ ಥಿಂಗ್ ಅನ್ನೋ ಪದ ಏನಿದೆಯಲ್ಲ, ಈ ಥಿಂಗ್ ಅಂದ್ರೆ ಕೇವಲ ನಿರ್ಜೀವ ವಸ್ತುವನ್ನ ಮಾತ್ರ ಆ, ಗುರುತಿಸುವುದಿಲ್ಲ. ಅದರ ಬದಲಾಗಿ ಯಾವುದೇ ಪ್ರಾಣಿ ಆಗಿರ್ಬೋದು, ಯಾವುದೇ ಪಕ್ಷಿ ಆಗಿರ್ಬೋದು, ಯಾವುದೇ ಪ್ಲಾಂಟ್ ಅಂದ್ರೆ ಸಸ್ಯ, ಸಸ್ಯದ ಹೆಸರುಗಳಾಗಿರ್ಬೋದು, ಅವೆಲ್ಲ ಏನಾಗ್ತಾವ ಅಂದ್ರ ಈ ಥಿಂಗ್ ಎಂಬ ಪದದಲ್ಲಿ ಸೇರಿಕೊಳ್ತವೆ. The word thing stands for a non living object, an animal, a bird or a plant, etcetera. ಪ್ರಾಣಿ, ಪಕ್ಷಿ, ಸಸ್ಯಗಳು ಅಥವಾ ನಿರ್ಜೀವ ವಸ್ತುಗಳೆಲ್ಲ ಏನಾಗ್ತಾವ ಅಂದ್ರ ಥಿಂಗ್ ಅಂದ್ರೆ ವಸ್ತುಗಳ ಗುಂಪಿಗೆ ಸೇರ್ತಾವು ಅಂತ ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಎಲ್ಲರಿಗೂ ಅರ್ಥ ಆಯ್ತಲ್ಲ? Noun is a naming word. Naming word ಯಾವ ಯಾವ ಹೆಸರುಗಳು? Person, place, thing or an idea. ಈ ನಾಮಪದದಲ್ಲಿ ಕೆಲವೊಂದಿಷ್ಟು ನಾವ್ ಏನ್ ಮಾಡ್ತೀವಿ ಅಂದ್ರ ವರ್ಗೀಕರಣ ಮಾಡ್ತೀವಿ. ನಾಮಪದಗಳ ವರ್ಗೀಕರಣ ಅಂದ್ರೆ ನಾವು ಹೇಗೆ ಕನ್ನಡದಲ್ಲಿ ನಾಮಪದ ವಿಧಗಳನ್ನು ನೋಡ್ತೀವಲ್ಲ, ರೂಢನಾಮ, ಅಂಕಿತ ನಾಮ, ಅನ್ವರ್ಥಕ ನಾಮ ಹೇಗೆ ಅಲ್ಲಿ ಕನ್ನಡದಲ್ಲಿ ನೋಡ್ತೀವಲ್ಲ, ಅದೇ ರೀತಿಯಾಗಿ ಇಂಗ್ಲಿಷ್ ನಲ್ಲಿ Noun ಅನ್ನ ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಒಂದು common noun and proper noun and collective noun and abstract noun. ಈ ನಾಲ್ಕು ರೀತಿಯ ವಿಧಗಳನ್ನ ನಾವು ಎಲ್ಲಿ ನೋಡ್ಬೋದು? ಇಂಗ್ಲಿಷ್ ನ ನಾಮಪದದಲ್ಲಿ the classification of nouns ಅಲ್ಲಿ ನೋಡ್ಬೋದು. There are four types of nouns ಇಲ್ಲಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಅದೇ ರೀತಿ ಒಂದೊಂದಾಗಿ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳೋಣ. The first one is common noun. Common noun ಅಂದ್ರೆ ಏನು? ಸಾಮಾನ್ಯ ನಾಮಪದಗಳು. ಅಂದ್ರೆ ಜನರಲ್ ಆಗಿ ನಾವು ಒದರುವಂತ ಹೆಸರುಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಸಾಮಾನ್ಯ ನಾಮಪದಗಳು ಅಂತ ಕರಿತೀವಿ. A common noun is a word that indicates a person, place, thing or idea in general. ಅಂದ್ರೆ ಸಾಮಾನ್ಯವಾಗಿ ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು ಅಥವಾ ಸ್ಥಳ ಆಗಿರ್ಬೋದು ಅಥವಾ ವಸ್ತು ಆಗಿರ್ಬೋದು ಅಥವಾ ನಮ್ಮ ಕಲ್ಪನೆ ಅಥವಾ ಭಾವನೆಗಳು ಏನೇ ಯಾವುದೇ ಯೋಚನೆ ಆಗಿರ್ಬೋದು, ಅವುಗಳನ್ನ ಸಾಮಾನ್ಯವಾಗಿ ಇರುವಂತ ಪದಗಳನ್ನ ಏನಂತಂದ್ರ ಅವುಗಳನ್ನ ನಾವು ಕಾಮನ್ Noun ಅನ್ನ ಅಂತ ಕರಿತೀವಿ, ಕಾಮನ್ Nouns ಅಂತ ಕರಿತೀವಿ. The common nouns are general names and commonly be used to refer to many things or people at the same time. ಒಂದೇ ಸಮಯದಲ್ಲಿ ಹಲವು ವ್ಯಕ್ತಿಗಳನ್ನ ಅಥವಾ ಹಲವು ವಸ್ತುಗಳನ್ನ ನಾವು ಕರೆಯಲು ಅಥವಾ ಬಳಸಲು ನಾವು ಇನ್ನ ಸಾಮಾನ್ಯವಾಗಿ ಕಾಮನ್ Nouns ಅನ್ನ ನಾವು ಯೂಸ್ ಮಾಡ್ತೀವಿ. ಜನರಲ್ ನೇಮ್ ಸಾಮಾನ್ಯ ಹೆಸರುಗಳು ಆಗಿರ್ತಾವು. ಯಾವ್ಯಾವು? ಬಾಯ್, ಗರ್ಲ್, ಕೌ, ಬುಕ್. ಅಂದ್ರೆ ಹುಡುಗ, ಹುಡುಗಿ, ಕೌ, ಬುಕ್ ಪುಸ್ತಕ. ಮತ್ತೆ ಅದೇ ರೀತಿ ನೋಡೋದಾದ್ರೆ ರಿವರ್ ಆಗಿರ್ಬೋದು, ಮತ್ತೆ ಹೋಮ್, ಹ್ಮ್ ಹೀಗೆ ಹಲವಾರು ರೀತಿಯ ಸಾಮಾನ್ಯವಾಗಿ ಕರೆಯುವಂತ ಪದಗಳು ಏನಾಗ್ತಾವ ಅಂದ್ರೆ ಕಾಮನ್ Nouns ಅಲ್ಲೇ ಸೇರ್ತಾವು. ಆ common nouns is a common noun is a word that indicates a person, place, thing or idea in general. ಸಾಮಾನ್ಯವಾಗಿ ಅದ್ರದ್ದು ಅರ್ಥ ಆಯ್ತಲ್ಲ? ಅದೇ ರೀತಿಯಾಗಿ ನಾವು ಅಲ್ಲಿ ಸಾಮಾನ್ಯ ನಾಮಪದದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದಿಷ್ಟು ಎರಡು ರೀತಿಯ ಪ್ರಕಾರಗಳನ್ನು ನಾವು ನೋಡ್ತೀವಿ. There are two types of common nouns. First one is countable noun, second one is uncountable noun. ಅಂದ್ರೆ ಎಣಿಸಲು ಸಾಧ್ಯವಾಗುವಂತ ನಾಮಪದಗಳು ಮತ್ತು ಎಣಿಸಲು ಸಾಧ್ಯವಾಗದೇ ಇರುವಂತ ನಾಮಪದಗಳು ಕೆಲವೊಂದಿಷ್ಟು ಬರ್ತಾವ. ಅವು ನಾವು ಜನರಲ್ ಆಗಿ ಬರುವಂತ ಪದಗಳನ್ನ ನಾವು ಕಾಮನ್ Nouns ಅಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೋತೀವಿ. ಏನು countable nouns are refers to refer to things that can be counted, however large their number may be. ಎಷ್ಟೇ ದೊಡ್ಡ ವಸ್ತುಗಳಾಗಿರ್ಬೋದು ಅಥವಾ ಎಷ್ಟೇ ಇರ್ಲಿ, ಅವುಗಳನ್ನು ನಾವು ಒನ್ ಟೂ ತ್ರೀ ಫೋರ್ ಏನ್ ಎಣಿಸ್ತೀವಲ್ಲ, ಆ ಎಣಸಲು ಸಾಧ್ಯವಾಗುವಂತ ವಸ್ತುಗಳನ್ನ ಅಥವಾ ಪದಗಳನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ನಾವು ಕೌಂಟೇಬಲ್ Nouns. ಕೌಂಟೇಬಲ್ ಎಣಿಸಲು ಸಾಧ್ಯವಾಗುವಂತ ನಾಮಪದಗಳು ಯಾವ್ಯಾವು? ಬಾಯ್ಸ್, ನಾವು ಬಾಯ್ಸ್ ಅನ್ನ ಎಣಿಸ್ತೀವಿ ಒನ್ ಟೂ ತ್ರೀ ಫೋರ್ ಅಂತ. ಅದೇ ರೀತಿಯಾಗಿ ಗರ್ಲ್ಸ್ ಆಗಿರ್ಬೋದು, ಸ್ಟಾರ್ಸ್, ನಾವು ಸ್ಟಾರ್ಸ್ ಅನ್ನ ಮೇಲೆ ನೋಡಿದಾಗ ಎಷ್ಟೇ ಅಂದ್ರೆ ಎಣಿಸಲು ಬರ್ತವೆ, ಆದರೆ ಕೌಂಟೇಬಲ್ ಅವು. ಅಂದ್ರೆ ಎಷ್ಟೇ ನಿರ್ದಿಷ್ಟವಾಗಿ ಅಂತ ಹೇಳಕ್ಕಾಗಲ್ಲ ಸ್ಟಾರ್ಸ್ ಅಂತ, ಆದ್ರೂ ಎಣಿಸಲು ಸಾಧ್ಯ. ನಾವು ಮೇಲೆ ನೋಡಿದಾಗ ಒನ್ ಟೂ ತ್ರೀ ಫೋರ್ ಅಂತ ಏನ್ ಎಣಿಸಲ್ಲ, ಆ ಎಣಿಸಲು ಬರುವಂತ ಸ್ಟಾರ್ಸ್ ಅನ್ನ ನಾವು ಕೌಂಟೇಬಲ್ Nouns ಅಲ್ಲಿ ಸೇರಿಸಬಹುದು. ಅದೇ ರೀತಿಯಾಗಿ cows, book, cars, many things, ಹ ಇವೆಲ್ಲ ವಸ್ತುಗಳನ್ನು ನಾವೇನ್ ಮಾಡಬಹುದು, ಕೌಂಟೇಬಲ್ Nouns ಅಲ್ಲಿ ಸೇರಿಸ್ಕೊಳ್ಬಹುದು. ಯಾವನ್ನ ನಾವು ಎಣಿಸಲು ಎಣಿಸಲು ಸಾಧ್ಯವಾಗುವಂತ ಸಾಧ್ಯವಾಗುವ ಪದಗಳು ಅಥವಾ ಎಣಿಸಲು ಸಾಧ್ಯವಾಗುವ ಸಾಮಾನ್ಯ ಪದಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ಕೌಂಟೇಬಲ್ Nouns ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ the second one uncountable uncountable nouns ಅಂತ ಕರಿತೀವಿ. ಅಲ್ಲಿ ಎಣಿಸಲು ಸಾಧ್ಯವಾಗುವಂತ ನಾಮಪದಗಳು, ಇಲ್ಲಿ ಎಣಿಸಲು ಸಾಧ್ಯವಾಗದೇ ಇರುವಂತ ಎಣಿಸಲು ಸಾಧ್ಯವಾಗದೆ ಇರುವಂತ ನಾಮಪದಗಳು ಯಾವ್ಯಾವು ಅಂದ್ರೆ uncountable nouns are things that cannot be counted as as individual unit. ಅಂದ್ರೆ ಸಪರೇಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ಈಗ ಯಾವುದೋ ಒಂದು ವಸ್ತು ಆಗಿರ್ಬೋದು, ಏನಾಗಿರ್ಬೋದು, ಈಗ ಒನ್ ಟೂ ತ್ರೀ ಫೋರ್ ಈ ರೀತಿ ನಮ್ಗೆ ಎಣಸಕ್ಕಾಗೋದಿಲ್ಲ. ಆ ರೀತಿಯಂತ ನಾಮಪದಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಅನ್ಕೌಂಟೇಬಲ್ Nouns ಅಂತ ಕರಿತೀವಿ. ಎಕ್ಸಾಂಪಲ್ ನೋಡೋದಾದ್ರೆ ಮಿಲ್ಕ್. ನೀವು ಮಿಲ್ಕ್ ಅನ್ನ ತಗೋರಿ ಅಥವಾ ಶುಗರ್ಸ್ ಅನ್ನ ತಗೋರಿ, ಮ್ಯೂಸಿಕ್ ತಗೋರಿ, ಲವ್ ತಗೋರಿ, ವಾಟರ್, ಏರ್, ಇವೆಲ್ಲ ನಾಮಪದಗಳು ಹೌದು, ಕಾಮನ್ಲಿ ನಾವು ಕರಿತೀವಿ, ಸಾಮಾನ್ಯವಾಗಿ ಕರೆಯುವಂತ ಇವು ನಾಮಪದಗಳು. ಆದ್ರೆ ಇವು ಅನ್ಕೌಂಟೇಬಲ್ Nouns ಅಲ್ಲಿ ಮತ್ತೆ ಅದರಲ್ಲಿ ನಾವು ನೋಡ್ತೀವಿ. ಅಂದ್ರೆ ಮಿಲ್ಕ್ ಅನ್ನ ನಾವು ಏನ್ ಮಾಡ್ತೀವಿ, ತೆಗೆದುಕೊಳ್ತೀವಿ, ಆದ್ರೆ ಒನ್ ಮಿಲ್ಕ್, ಟೂ ಮಿಲ್ಕ್ ಹೀಗಂತ ಕರೆಯಲ್ಲ ನಾವು. ಲವ್ ಅಂದ್ರೆ ಪ್ರೀತಿ. ಈಗ ನಂದು ಒಂದ್ ಪ್ರೀತಿ ಐತಿ, ಎರಡ್ ಪ್ರೀತಿ ಐತಿ, ಈ ರೀತಿ ಹೇಳಕ್ಕಾಗಲ್ಲ. ಗಾಳಿ, ಏರ್, ವಾಟರ್, ಒನ್ ವಾಟರ್ ಕೊಡು, ಟೂ ವಾಟರ್ ಕೊಡು, ಗಿವ್ ಮಿ ಒನ್ ವಾಟರ್, ಆ ರೀತಿ ಹೇಳಕ್ಕಾಗಲ್ಲ. ಗೊತ್ತಾಯ್ತಲ್ಲ? ಅತ್ಯಂತ ಸರಳ ರೀತಿ ಅನ್ಕೌಂಟೇಬಲ್ Nouns ಅಂಡರ್ಸ್ಟ್ಯಾಂಡ್ ಆಯ್ತಂತ ಅನ್ಕೋತೀನಿ. The next, the second type of noun ಯಾವುದು? Proper noun. Common noun ಅಲ್ಲಿ ಜನರಲ್ ಆಗಿ ಕರೆಯುವಂತ ನಾಮಪದಗಳು, ಜನರಲ್ ನೇಮ್ಸ್ ಬರ್ತವೆ. ಅಲ್ಲಿ ಕೌಂಟೇಬಲ್ Noun, ಅನ್ಕೌಂಟೇಬಲ್ Noun. ಅದೇ ರೀತಿಯಾಗಿ the second one proper noun ಅಂದ್ರೆ ನಿರ್ದಿಷ್ಟ ನಾಮಪದಗಳು ಅಂತ ಕರಿತೀವಿ ಇದನ್ನ. ನಿರ್ದಿಷ್ಟ ನಾಮ ಪದಗಳು.
A proper noun is the name of a particular person, place or thing. ಈ ಪ್ರಾಪರ್ Noun ಅನ್ನತ್ಲ ನಿರ್ದಿಷ್ಟ ನಾಮಪದಗಳು ಏನಾಗ್ತಾವ ಅಂದ್ರ ನಿರ್ದಿಷ್ಟವಾಗಿ ಒಂದೇ ವ್ಯಕ್ತಿಯನ್ನ, ಒಂದೇ ವಸ್ತುವನ್ನ, ಒಂದೇ ಸ್ಥಳವನ್ನ ಗುರುತಿಸುವಂತ ಪದಗಳು ಇವು ಆಗಿರ್ತವೆ. These nouns always begin with the capital letter. ಈ ಪ್ರಾಪರ್ Noun ಅನ್ನ ಬರೆಯುವಾಗ ಸ್ಟಾರ್ಟಿಂಗ್ ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರ ಕ್ಯಾಪಿಟಲ್ ಲೆಟರ್ಸ್ ಅನ್ನ ನಾವು ಇಲ್ಲಿ ಯೂಸ್ ಮಾಡ್ತೀವಿ. ಯಾವ ಫಾರ್ ಎಕ್ಸಾಂಪಲ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ಪರ್ಸನ್, ಪರ್ಸನ್ ಅಲ್ಲಿ ನೋಡೋದಾದ್ರೆ ಈಗ ನಾವು ಯಾವುದೇ ವ್ಯಕ್ತಿ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ಸ್ ಅನ್ನ ಇಲ್ಲಿ ನಾನು ಕೊಟ್ಟಿದ್ದೀನಿ. ಆಶಾ, ಅನಿತಾ, ರಕ್ಷಿತಾ, ಲಕ್ಷ್ಮಿ, ಜಯಚಂದ್ರ, ಬಸವರಾಜ. ನೀವು ಯಾವುದೇ ವ್ಯಕ್ತಿ ಹೆಸರನ್ನ ಇಲ್ಲಿ ತೆಗೆದುಕೊಳ್ಬಹುದು. ನಿರ್ದಿಷ್ಟವಾಗಿ ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ಹುಡುಗನ ಹೆಸರನ್ನ ನೀವೇನ್ ಸೂಚಿಸ್ತಿರ್ಲ ಅವೇನಾಗ್ತಾವಂದ್ರ ಪ್ರಾಪರ್ ನೌನ್ಗೆ ಹೋಗ್ತವೆ. The boy ಅಂದ್ರೆ ಕಾಮನ್ Noun. ಆ ಬಾಯ್ಗೆ ಒಂದು ನೇಮನ್ನ ನೀವು ಪರ್ಟಿಕ್ಯುಲರ್ ಆಗಿ ಕರೆದ್ರೆ ಅಂದ್ರೆ ಅಂದ್ರೆ ಒಬ್ಬ ಯಾವುದೇ ಬಾಯ್ ಆಗಿರ್ಬೋದು, ಯಾವುದೇ ಗರ್ಲ್ ಆಗಿರ್ಬೋದು, ಓನ್ಲಿ ಬಾಯ್ ಗರ್ಲ್ ಅಷ್ಟೇ ಇದ್ರೆ ಅವು ಕಾಮನ್ Nouns. ಆ ಬಾಯ್ಗೆ ಪರ್ಟಿಕ್ಯುಲರ್ ಆಗಿ ಆ ಬಾಯ್ ಯಾರು, ಜಯಚಂದ್ರ, ಗರ್ಲ್ ಲಕ್ಷ್ಮಿ ಅಥವಾ ಅನಿತಾ, ಹೀಗೆ ಪರ್ಟಿಕ್ಯುಲರ್ ಆಗಿ ಆ ಗರ್ಲ್ ಯಾರು ಅಂತ ನೀವು ಏನ್ ಸೂಚಿಸ್ತಿರ್ಲ ಅದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರ the called proper noun. ಅದೇ ರೀತಿಯಾಗಿ ಪ್ಲೇಸ್ ಆಗಿರ್ಬೋದು, ಕಂಟ್ರೀಸ್ ಆಗಿರ್ಬೋದು. ಕಂಟ್ರೀಸ್ ನಾವು ಇಂಡಿಯಾಗಳನ್ನ ತೆಗೆದುಕೊಂಡ್ರೆ ಇಂಡಿಯಾ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಮತ್ತೆ ಶ್ರೀಲಂಕಾ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಸೌತ್ ಆಫ್ರಿಕಾ, ಈ ರೀತಿ ನಾವು ದೇಶಗಳನ್ನ ಹೆಸರನ್ನು ಸೂಚಿಸುವಾಗ ಪರ್ಟಿಕ್ಯುಲರ್ ಆಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಪ್ರಾಪರ್ Noun ಅನ್ನ ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಪ್ಲೇಸ್ ಅನ್ನು ತಗೋದಾದ್ರೆ ಬನಹಟ್ಟಿ, ಆಸಂಗಿ, ಬೆಂಗಳೂರು, ಚಾಮರಾಜನಗರ, ಮೈಸೂರು, ಹೀಗೆ ಅನೇಕ ಊರುಗಳ ಹೆಸರನ್ನ ನಾವಿಲ್ಲಿ ಪರ್ಟಿಕ್ಯುಲರ್ ಊರು ಅಂದ್ರೆ ಇದೇ ಊರು ಅಂತ ನಿಮಗೆ ಗೊತ್ತಾಗಿರ್ಬೇಕು. ಪರ್ಟಿಕ್ಯುಲರ್ ಆಗಿ ಏನ್ ಗುರುತಿಸ್ತಿರ್ಲ ಅದಕ್ಕೆ ಏನಂತ ಕರಿತಾರೆ ಅಂದ್ರೆ ಪ್ರಾಪರ್ Noun. ಅದೇ ರೀತಿಯಾಗಿ ರಿವರ್, ಓನ್ಲಿ ರಿವರ್ ಅಂದ್ರೆ ಕಾಮನ್ Noun. ಯಾವ ರಿವರ್ ಅಂತ ನೀವು ಗುರುತಿಸ್ತಿರ್ಲ, Krishna river, Ganga river, Nile, Amazon, Kaveri, Sharavati, Kali, ಹೀಗೆ ಈಗ ಅನೇಕ ನದಿಗಳನ್ನ ಹೀಗೆ ಏನು ಸೂಚಿಸ್ತಿರ್ಲ ಆ ನದಿಗಳಿಗೆ ಯಾವ ನದಿಗಳಂತ ಗುರುತಿಸಲು ಇಟ್ಟಂತ ಹೆಸರುಗಳು ಏನಂತ ಅಂದ್ರ ನಿರ್ದಿಷ್ಟ ನಾಮಪದಗಳು, ಅಂದ್ರೆ ಪ್ರಾಪರ್ Noun. ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ಆಯ್ತಂತ ಅನ್ಕೋತೀನಿ. ಜನರಲ್ ಆಗಿ ಓದಿದ್ರೆ ಅವು ಕಾಮನ್ Nouns. ಆ ಜನರಲ್ ನೌನ್ಸ್ಗೆ ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಕರೆದ್ರೆ ಅವು ಪ್ರಾಪರ್ ನೌನ್ಸ್ಗಳು ಆಗುತ್ತವೆ.